I'mforCareer ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇಲ್ಲಿ ಮತ್ತೊಂದು ಉದ್ಯೋಗದ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ಈ ಚಾನಲ್ನ ಸ್ಲೋಗನ್ ಏನು ಗೊತ್ತಾ? My path, my future. ಇವತ್ತಿನ ದಿನ ನಾವು the Bengaluru city cooperative bank ಲಿಮಿಟೆಡ್ಗೆ ಸಂಬಂಧಪಟ್ಟಂತೆ ಉದ್ಯೋಗದ ಮಾಹಿತಿಯನ್ನು ನೀಡುತ್ತಾ ಇದ್ದೀವಿ. ಇಲ್ಲಿ ಕಿರಿಯ ಸಹಾಯಕರು ಮತ್ತು ಅಟೆಂಡರ್ ಅಂತ ಎರಡು ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಇವುಗಳ ಬಗ್ಗೆ ಸಾಕಷ್ಟು ವಿಚಾರ ತಿಳ್ಕೊಂಡು ಹೋಗೋಣ. ವಿಡಿಯೋನ ಕಡೆವರೆಗೂ ನೋಡ್ತಾ ಹೋಗಿ. ನಿಮಗೆ Website Link ಎಲ್ಲ ಎಲ್ಲಿ ಸಿಗುತ್ತೆ ಅನ್ನೋದನ್ನು ಕೂಡ ನಾವು ಹೇಳ್ತೇವೆ. ಬಹಳ ಮುಖ್ಯವಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮತ್ತಷ್ಟು ಉದ್ಯೋಗದ ಮಾಹಿತಿ ಸಿಗ್ತಾ ಹೋಗುತ್ತೆ. ಹಾಗೂ ನಮಗೆ ಪ್ರೋತ್ಸಾಹ ಸಿಗೋದಕ್ಕೋಸ್ಕರ ಈ ವಿಡಿಯೋಗೆ ಒಂದು ಲೈಕ್ ಬಟನ್ ಕೊಡಿ. ಬಹಳ ಮುಖ್ಯವಾಗಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ ಅಂತ ನಾವು ಕೇಳ್ತೀವಿ. The Bengaluru city cooperative bank ಲಿಮಿಟೆಡ್ನಲ್ಲಿ ಎರಡು ರೀತಿಯ ಉದ್ಯೋಗಗಳು, ಕಿರಿಯ ಸಹಾಯಕರು ಮತ್ತು ಅಟೆಂಡರ್ ಅಂತ ಹೇಳಿ. ಈ ಕಿರಿಯ ಸಹಾಯಕರಿಗೆ 61,300ರಿಂದ ಬೇಸಿಕ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಅಲ್ಲಿಗೆ HRA, DA ಎಲ್ಲ ಸೇರಿದ್ರೆ ಅಲ್ಲಿ ಕೈ ತುಂಬ ಸಂಬಳ ಸಿಗುವಂತಹ ಹುದ್ದೆ ಆಗಿದೆ. ಇನ್ನು ಅಟೆಂಡರ್ಗೆ ನೀವು ಬಂದಾಗ 44,425ರಿಂದ ಬೇಸಿಕ್ ಸ್ಟಾರ್ಟ್ ಆಗುತ್ತೆ. HRA, DA ಎಲ್ಲ ಸೇರಿದ್ರೆ ಅದು ಕೈ ತುಂಬ ಸಂಬಳ ಇರುವಂತಹ ಉದ್ಯೋಗಗಳು. ಇದಕ್ಕೆ ಅರ್ಹರ್ಯಾರಿರ್ತೀರಿ? ನೀವು ಅರ್ಜಿ ಸಲ್ಲಿಸೋದಕ್ಕೆ ಕೂಡಲೇ ರೆಡಿಯಾಗಿ. ಕಡೆ ದಿನಾಂಕ ಯಾವತ್ತು ಅಂತಂದರೆ ಸೆಪ್ಟೆಂಬರ್ 10ರ ಒಳಗೆ ನೀವು ಅರ್ಜಿ ಸಲ್ಲಿಸಲೇಬೇಕಾಗಿರುತ್ತೆ. ಸೆಪ್ಟೆಂಬರ್ 10 ಜ್ಞಾಪಕ ಇರಲಿ ನಿಮಗೆ, ಅದು ಕಡೆ ದಿನಾಂಕ ಆಗಿರುತ್ತೆ. ಇನ್ನು ಇದಕ್ಕೆ ಯಾರು ಎಲಿಜಿಬಲ್ ಅನ್ನೋದನ್ನು ನೋಡೋಣ ಬನ್ನಿ. ಕಿರಿಯ ಸಹಾಯಕರಿಗೆ ಪದವಿ ಆಗಿದ್ರೆ ಸಾಕು, ಯಾವುದೇ ಪದವಿ ಹೊಂದಿದ್ರು ನೀವು ಅರ್ಜಿ ಹಾಕ್ಬೋದಾಗಿದೆ, ನೀವು ಎಲಿಜಿಬಲ್ ಇದ್ದೀರಿ. ನಿಮ್ಮ ಪದವಿಯ ಜೊತೆಗೆ ಅವರು ಕೇಳ್ತಾ ಇರೋದು ಕಂಪ್ಯೂಟರ್ ಜ್ಞಾನವನ್ನು ಹಾಗೂ ಬಹಳ ಮುಖ್ಯವಾಗಿ ಕನ್ನಡದ ಜ್ಞಾನವನ್ನು ಕೇಳ್ತಾ ಇದ್ದಾರೆ. ಕನ್ನಡದ ಜ್ಞಾನ ಅಂತಂದರೆ ಕನ್ನಡದಲ್ಲಿ ಮಾತನಾಡೋದಕ್ಕೆ ಬರಬೇಕು, ಓದೋದಕ್ಕೆ ಬರೀಬೇಕು, ಬರೆಯೋದಕ್ಕೆ ಬರೀಬೇಕು. ಕನ್ನಡದಲ್ಲಿ ಯಾರಾದರೂ ಮಾತನಾಡಿದ್ರೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ಗೊತ್ತಿರಬೇಕು. ಹಾಗಾಗಿ ಕಿರಿಯ ಸಹಾಯಕರಿಗೆ ಪದವಿಯಾಗಿದ್ದರೆ ಸಾಕಾಗಿದೆ. ಇನ್ನು ಅಟೆಂಡರ್ಗೆ ಬಂದಾಗ SSLC ಮಾಡಿಕೊಂಡಿದ್ರೆ ಸಾಕು. ಹಾಗೂ ಬಹಳ ಮುಖ್ಯವಾಗಿ ನಿಮಗೆ ಕನ್ನಡವನ್ನು ಓದಿರಬೇಕು SSLCನಲ್ಲಿ, ಅದು ಕಂಡೀಷನ್ಸ್ ಆಗಿದೆ. ಇನ್ನು ಏನಾದರೂ ಕಂಡೀಷನ್ಸ್ಗಳು ಇದೆಯಾ ಇನ್ನೇನು ಅನ್ನೋದನ್ನು ತಿಳ್ಕೊಂಡು ಹೋಗೋಣ ಬನ್ನಿ. ವಯೋಮಿತಿ ಏಜ್ ಎಷ್ಟಾಗಿರಬೇಕು ಅಂತಂದರೆ ಕನಿಷ್ಠ 18 ಆಗಿರಲೇಬೇಕಾಗಿರುತ್ತೆ. ಹಾಗೂ ನಿಮಗೆ ಗರಿಷ್ಠ ವಯೋಮಿತಿನ ಅವರು 35, 38, 40 ಅಂತ ಇಟ್ಟಿದ್ದಾರೆ. ಅದು ವರ್ಗಗಳಿಗೆ ಸಂಬಂಧಪಟ್ಟಂತೆ ಅಪ್ಪರ್ ಏಜ್ ರಿಲ್ಯಾಕ್ಸೇಷನ್ ಏನಿರುತ್ತೆ ಅದಕ್ಕೆ ತಕ್ಕಂತೆ ಅವರು ಮಾಡಿದ್ದಾರೆ. ಅಡ್ವರ್ಟೈಸ್ಮೆಂಟ್ನ ನೀವು ಒಮ್ಮೆ ಸಂಪೂರ್ಣ ಓದಿದ್ರೆ ನಿಮಗೆ ಅರ್ಥವಾಗ್ತಾ ಹೋಗುತ್ತೆ. ಮುಂದೆ ಅಡ್ವರ್ಟೈಸ್ಮೆಂಟ್ ಲಿಂಕ್ಗಳು ಎಲ್ಲಿ ಸಿಗುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ.
ನಿಮಗೆ ಅರ್ಜಿ ಹಾಕೋದಿಕ್ಕೆ ಮತ್ತೇನಾದರೂ ನಿಮ್ಮಲ್ಲಿ ಸಂಶಯ ಬಂದರೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೇಕು ಅನ್ನೋದಾದರೆ ಸಹಾಯವಾಣಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಸಹಾಯವಾಣಿಗೆ ನೀವು ಆಫೀಸ್ ಟೈಮ್ನಲ್ಲಿ ಕಾಲ್ ಮಾಡ್ಬೋದು. ಕರೆ ಮಾಡಿ ನೀವು ಅವರಿಂದ ನಿಮಗೆ ಏನು ಸಂಶಯ ಇದೆ, ಅದು ಯಾವುದೇ ರೀತಿಯ ಕ್ಲಾರಿಫಿಕೇಷನ್ ನಿಮಗೆ ಬೇಕಾಗಿದೆ, ಅದನ್ನು ತಿಳ್ಕೊಳ್ಬೋದಾಗಿದೆ. ಸೊ Website Link, Advertisement Link ಗಳೆಲ್ಲ ನಿಮಗೆ ಬೇಕಾಗತ್ತೆ. ಯಾಕೆಂದರೆ ಅರ್ಜಿ ಸಲ್ಲಿಸಬೇಕಾಗತ್ತೆ ಹಾಗೂ ಇನ್ನಷ್ಟು ಏನಾದರೂ ನಿಯಮಗಳಿದೆಯಾ ಅಂತ ತಿಳ್ಕೊಳ್ಬೇಕಾಗತ್ತೆ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಬೇಕಾಗತ್ತೆ. ಯೂಟ್ಯೂಬ್ ವಿಡಿಯೋ ಏನಿದೆ, ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ. ಅದಕ್ಕೆ ಹೋದರೆ ನೀವು ವಿವರಣೆ ನೀಡುವ ಜಾಗದಲ್ಲಿ ನಾನು ಎಲ್ಲವನ್ನೂ ಕೊಟ್ಟಿದ್ದೇನೆ. ಇಲ್ಲಿಯವರೆಗೂ ನೀವು the Bengaluru City Cooperative Bank ಲಿಮಿಟೆಡ್ಗೆ ಸಂಬಂಧಪಟ್ಟಂಥ ಉದ್ಯೋಗಗಳ ಬಗ್ಗೆ ತಿಳ್ಕೊಂಡ್ರಿ. ಕಿರಿಯ ಸಹಾಯಕರು ಮತ್ತು ಅಟೆಂಡರ್ ಹುದ್ದೆಗಳಿಗೆ ಸಂಬಳದ ಬಗ್ಗೆ ತಿಳ್ಕೊಂಡ್ರಿ. ತುಂಬ ಚೆನ್ನಾಗಿದೆ ಸಂಬಳ. ಹಾಗೂ ಅವರು ಬಹಳ ಮುಖ್ಯವಾಗಿ ವಯಸ್ಸಿನ ಬಗ್ಗೆ ಹೇಳಿದ್ರು, ಎಜುಕೇಷನ್ ಬಗ್ಗೆ ಹೇಳಿದ್ರು, ವಿದ್ಯಾಭ್ಯಾಸ ಎಷ್ಟಾಗಿರಬೇಕು ಅಂತ ಹೇಳಿ. ಲಾಸ್ಟ್ ಡೇಟ್ 10 ಸೆಪ್ಟೆಂಬರ್ ಅಂತ ಇದೆ 2025. ಅಷ್ಟರ ಒಳಗೆ ಅರ್ಹರಿರುವವರೆಲ್ಲರೂ ಅರ್ಜಿ ಸಲ್ಲಿಸಿ. ಈ ಒಂದು ಮಾಹಿತಿಯನ್ನು ನಿಮಗೆ I'mforCareer ಚಾನಲ್ನಲ್ಲಿ ಕನ್ನಡದಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಬಟನ್ ಕೊಡಿ ಹಾಗೂ ಎಲ್ಲರೊಂದಿಗೆ ಹಂಚಿಕೊಳ್ಳಿ.